ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಸೊ ವೀಕ್ಷಕರೇ, ಇವತ್ತು ನಾವು ಮಾಡುವಂತ ಒಂದು ಎಪಿಸೋಡ್ನಲ್ಲಿ ಇಡೀ ದೇಶದಲ್ಲೇ ಆಶ್ಚರ್ಯ ಪಡುವಂತ ಒಂದು ಚುನಾವಣೆ ನಡೀತಾ ಇದೆ. ಯಾವ್ದು ಆ ಚುನಾವಣೆ? ಇಡೀ ಇವತ್ತು ಭವ್ಯ ಭಾರತ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನರು ಕೂಡ ಆ ಚುನಾವಣೆ ಮೇಲೆ ಕಣ್ಣಿಟ್ಟಿದ್ದಾರೆ. ಯಾವ್ದು ಆ ಚುನಾವಣೆ? ಮಹಾರಾಷ್ಟ್ರ ಚುನಾವಣೆ. ಬಸವನ ಪವಾಡ ಒಂದು ಸ್ಟೋರಿ ಮಾಡ್ತಾ ಇದ್ದೀವಿ. ಇದೇ ದೇವಾಲಯ ಹತ್ರ ಸುಮಾರು ಎಪಿಸೋಡ್ಗಳು ಮಾಡಿದ್ದೀವಿ, ಎಲ್ಲವೂ ಕೂಡ ಸಕ್ಸಸ್ ಆಗಿದೆ. ನಮ್ಮ ಚಾನೆಲ್ ನೀವೆಲ್ಲ ನೋಡ್ಬೋದು. ಸುಮಾರು ಎಪಿಸೋಡ್ ಸುಮಾರು ಮಾಡಿದ್ದೀವಿ. ಕೇಂದ್ರದಲ್ಲಿ ಮೋದಿ ಬರ್ತಾರೆ ಅಂದ್ರೆ ಮೋದಿನ ತೋರಿಸಿದೆ. ಆಂಧ್ರದಲ್ಲಿ ಸಿಎಂ ಯಾರಾಗ್ತಾರೆ ಅಂದ್ರೆ ಚಂದ್ರಬಾಬು ನಾಯ್ಡು ತೋರಿಸಿದೆ. ಮಂಡ್ಯದಲ್ಲಿ ಕುಮಾರಸ್ವಾಮಿ ಎಂ ಪಿ ಚುನಾವಣೆಯಲ್ಲಿ ಯಾರು ಗೆಲ್ತಾರೆ ಅಂದ್ರೆ ಕುಮಾರಸ್ವಾಮಿ ತೋರಿಸಿದೆ. ಅದಕ್ಕೆ ಮೊದಲು ಆಂಧ್ರದಲ್ಲಿ ಪೀಠಾಪುರಂ ಪವನ್ ಕಲ್ಯಾಣ ಇದೇ ದೇವಾಲಯದಲ್ಲಿ ಕೂಡ ನಮ್ಮ ಬಸವ ತೋರಿಸಿದೆ. ಮೊನ್ನೆ ಚನ್ನಪಟ್ಟಣದ ಕೂಡ ತೋರಿಸಿದೆ, ಸಂಡೂರ್ದು ಕೂಡ ತೋರಿಸಿದೆ. ಇವತ್ತು ನಾವು ಮಹಾರಾಷ್ಟ್ರದಲ್ಲಿ ಯಾರು ಅಧಿಕಾರಕ್ಕೆ ಬರ್ತಾರೆ? ಬಿಜೆಪಿ ಮೈತ್ರಿಕೂಟ ಎನ್ ಡಿ ಎ ಬರುತ್ತಾ, ಕಾಂಗ್ರೆಸ್ ಮೈತ್ರಿಕೂಟ ಬರುತ್ತಾ? ಒಟ್ಟಾರೆ ಬನ್ನಿ, ಇವತ್ತು ಬಸವ ಯಾರನ್ನ ತೋರಿಸ್ತಾರೆ, ಯಾರನ್ನ ಗೆಲ್ಸಾರೋ ನೋಡೋಣ. ಮಹಾರಾಷ್ಟ್ರ ಚುನಾವಣೆ ಬಗ್ಗೆ ಇವತ್ತು ನಾವು ನಿಮ್ಮ ಹತ್ರ ಬಂದಿದ್ದೀವಿ. ನೀವು ಯಾರನ್ನ ಗೆಲ್ಲಿಸ್ತೀರಾ, ಯಾರು ಗೆಲ್ತಾರೆ ಅಂತ ಫೋಟೋ ಹತ್ರ ಹೋಗಿ ನೀವು ನಿಂತ್ಕೊಳ್ಳಿ. ಮಹಾರಾಷ್ಟ್ರ ಅಂದ್ರೆ ಎಲ್ರಿಗೂ ಗೊತ್ತು, ಛತ್ರಪತಿ ಶಿವಾಜಿ ಇರ್ತಕ್ಕಂಥ ಒಂದು ಕ್ಷೇತ್ರ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹುಟ್ಟಿದ ಕ್ಷೇತ್ರ ಮಹಾರಾಷ್ಟ್ರ, ಮಹಾನ್ ಭಾವರು ಹುಟ್ಟಿರ್ತಕ್ಕಂಥ ಕ್ಷೇತ್ರ, ಹಲವಾರು ನಟರಿರ್ತಕ್ಕಂಥ ಕ್ಷೇತ್ರ. ಮಹಾರಾಷ್ಟ್ರದಲ್ಲಿ ಘಟಾನುಘಟಿಗಳು ರಾಜಕೀಯದಲ್ಲಿ ಬಂದಿದ್ದಾರೆ. ಚುನಾವಣೆ ಮುಗೀತು, ಇಪ್ಪತ್ತ್ ಮೂರನೇ ತಾರೀಕು ರಿಸಲ್ಟ್ ಬರ್ತಾ ಇದೆ. ಯಾರನ್ನ ಗೆಲ್ಲಿಸ್ತೀರಾ ನೀವು? ಹೋಗಿ ಎಲ್ಲಿ ನಿಂತ್ಕೊಂತೀರಾ? ಆ ಮಹಾರಾಷ್ಟ್ರದಲ್ಲಿ ಈ ಬಾರಿ ಯಾರು ಅಧಿಕಾರಕ್ಕೆ ಬರ್ತಾರೆ? ಒಟ್ಟಾರೆ ಇವತ್ತು ನಾವು ಪವಾಡ ಇರ್ತಕ್ಕಂಥ ಈಶ್ವರನ ದೇವಸ್ಥಾನ ಹತ್ರ ಇದ್ದೀವಿ. ಸುಮಾರು ಎಪಿಸೋಡ್ ಕೂಡ ನಾವು ಮಾಡ್ತಾ ಇದ್ದೀವಿ. ಆದ್ರೆ ಇವತ್ತು ಮಹಾರಾಷ್ಟ್ರದಲ್ಲಿ ಎನ್ ಡಿ ಎ ಬರುತ್ತಾ ಅಥವಾ ಕಾಂಗ್ರೆಸ್ ಮೈತ್ರಿಕೂಟ ಬರುತ್ತಾ? ಒಟ್ಟಾರೆ ಮಹಾರಾಷ್ಟ್ರದಲ್ಲಿ ಯಾರು ಅಧಿಕಾರಕ್ಕೆ ಬರ್ತಾರೆ? महाराष्ट्र में कौन अधिकारी कहा है? महाराष्ट्र में चुनावने हो गया, ट्वेंटी तारीख चुनावने हो गया. महाराष्ट्र में ट्वेंटी थ्री की काउंटिंग है. महाराष्ट्र में कौन आता है? बीजेपी आता, कांग्रेस आता, देखेंगे. आज भगवान का, ईश्वर का भगवान मुंदे है, पवाड़ का बसवा है, बसवा कौन दिखाता? महाराष्ट्र में कौन विन आता, देखेंगे. हाउ.
ನಮಸ್ಕಾರ ವೀಕ್ಷಕರೇ, ಇಲ್ಲಿ ಕಾಣುತ್ತಿರುವ ದೃಶ್ಯವನ್ನ ನಾವೆಲ್ಲ ಕೂಡ ಇವತ್ತು ನೋಡಲೇಬೇಕು. ಈ ಬಸವ ಅನ್ನೋದು ಎಲ್ರಿಗೂ ಗೊತ್ತು. ಈ ಬಸವ ಸುಮಾರು ಎಪಿಸೋಡ್ಗಳಲ್ಲಿ ಎಲ್ಲರೂ ಕೂಡ ಸಕ್ಸಸ್ ಮಾಡಿದೆ. ಪವಿತ್ರ ಕ್ಷೇತ್ರ, ಪುಣ್ಯಕ್ಷೇತ್ರ, ದೇವಾಲಯ ಚಿಕ್ಕದಾಗಿದ್ದರೂ ಕೂಡ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ವರವನ್ನ ದೊಡ್ಡದಾಗಿ ಕೊಟ್ಟಿದೆ. ಆದ್ರೆ ಇವತ್ತು ವರ ಕೊಡೋದು ಯಾವುದು, ಯಾವುದ್ರ ಬಗ್ಗೆ ಅನ್ನೋದನ್ನ ಸ್ವಲ್ಪ ತಿಳಿಯೋಣ. ಇವತ್ತು ಮಹಾರಾಷ್ಟ್ರದಲ್ಲಿ ಚುನಾವಣೆ ಮುಗೀತು, ಯಾರು ಗೆಲ್ಬೋದು ಅನ್ನೋದನ್ನ ಕಾತ್ರದಿಂದ ನೋಡ್ತಾ ಇದೀವಿ. ಅದನ್ನ ಆ ರೀತಿ ಸಮೀಕ್ಷೆಗಳು ಮಾಡಿದೀವಿ. ಆದ್ರೆ ಇವತ್ತು ಬಸವ ಯಾರನ್ನ ಗೆಲ್ಸುತ್ತೆ ಯೋಚನೆ ಮಾಡುತ್ತೆ, ಯಾರನ್ನ ಗೆಲ್ಸ್ಬೇಕು, ಯಾರ ಹತ್ರ ಹೋಗಿ ನಿಂತ್ಕೊಂಡ್ರೆ ಅವರೇ ಗೆದ್ದಂಗೆ. ಈ ಬಸವನ ಕಥೆ ನೀವೆಲ್ಲ ನೋಡಿರ್ಬೋದು. ನಮ್ಮ ಚಾನಲ್ ಅಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದ್ವಿ, ಎಲ್ಲರೂ ಕೂಡ ಗೆದ್ದಿದ್ದಾರೆ, ಸಕ್ಸಸ್ ಆಗಿದೆ. ಆದ್ರೆ ಇವತ್ತು ಮಹಾರಾಷ್ಟ್ರದಲ್ಲಿ ಯಾರು ಗೆಲ್ಬೋದು ನೋಡೋಣ. ಎರಡು ಕಡೆನೂ ಬಾಳೆಹಣ್ಣು ಇಟ್ಟಿದ್ವಿ, ಆದ್ರೆ Nandishwara N D A B J P Maharashtra ಕಡೆ ಹೋಗಿದೆ. ನೋಡ್ಬೋದು, ಇದು ಮೊದಲನೇ ಸಾರಿ. ಇನ್ನೂ ಎರಡು ಮೂರು ಸಾರಿ ಟ್ರೈ ಮಾಡೋಣ. ಎರಡು ಕಡೆನೂ ಬಾಳೆಹಣ್ಣಿದೆ, ಆದ್ರೆ Maharashtra N D A B J P ಅಭ್ಯರ್ಥಿ ಕಡೆ ಹೋಗಿ ಬಸವ ಬಾಳೆಹಣ್ಣು ತಿಂದಿದೆ. ಇವಾಗ ಎರಡು ಕಡೆನೂ ಬಾಳೆಹಣ್ಣು ಇಡ್ತಾ ಇದೀವಿ, ಯಾಕಂದ್ರೆ ಗೋಮಾತೆಗೆ ಬಾಳೆಹಣ್ಣು ಅಂದ್ರೆ ಇಷ್ಟ. ಎರಡು ಕಡೆನೂ ಬಾಳೆಹಣ್ಣು ಇಡೋಣ, ದೇವರಿಗೆ ಯಾವ್ದು ಇಷ್ಟ ಆದ್ರೆ ಅದೇ ಮಾಡಿ. ನೋಡಿ, ಈಗ ಎರಡು ಕಡೆನೂ ಇದೆ. ಗೋಮಾತೆ ಬಂದು ಇವತ್ತು ಎನ್ ಡಿ ಎ ಕಡೆ ಹೋಗಿದೆ. ಮತ್ತೆ ಇನ್ನೊಂದ್ ಕಡೆ ನೋಡಿ, ಇಲ್ಲಿ ಕಾಂಗ್ರೆಸ್ ಮಹಾರಾಷ್ಟ್ರ ಇದೆ, ಅಲ್ಲಿ ಎನ್ ಡಿ ಎ ಮಹಾರಾಷ್ಟ್ರ ಇದೆ. ನೋಡಿ, ಹಸು ಅಲ್ಲೇ ನಿಂತ್ಕೊಂಡಿದೆ. ನೋಡಿ, ಇಲ್ಲಿ ಬಾಳೆಹಣ್ಣು ಕಾಣ್ತಾ ಇದ್ರು ಕೂಡ ಹಸು ಬರ್ಲಿಲ್ಲ ಈ ಕಡೆಗೆ. ನಾವೇನ್ ಬಸವಗೆ ನಾವೇನು ಹಗ್ಗ ಇಟ್ಕೊಳ್ಳೋದು, ಬುದ್ಧಿ ಇಟ್ಕೊಳ್ಳೋದು, ನಾವು ಮಾತಾಡೋದು ಏನಿಲ್ಲ. ಆದ್ರೂ ಕೂಡ ಬಸವ ಯಾವ ಕಡೆ ಹೋಗುತ್ತೋ ನೋಡಿ. ಮತ್ತೆ ಒಂದ್ಸಾರಿ ಟ್ರೈ ಮಾಡೋಣ, ಟ್ರೈ ಮಾಡಿ. ಇದು ಮೂರನೇ ಬಾರಿ ನೋಡಿ, ಮೂರನೇ ಬಾರಿ ಕೂಡ N D A B J P Maharashtra ಕಡೆ ಹೋಗಿದೆ. ಎರಡು ಕಡೆನೂ ಇದೆ ನೋಡಿ, ಈ ಕಡೆ ಬಾಳೆಹಣ್ಣಿದೆ, ಎರಡು ಕಡೆನೂ ಇದೆ. ಆದ್ರೂ ಕೂಡ ಬಸವ ಯಾಕ ಮೂರು ಸಾರಿ ಕೂಡ ಎನ್ ಡಿ ಎ ಕಡೆನೇ ಹೋಗ್ತಾ ಇದೆ.
ಇದು ನಾಲ್ಕನೇ ಬಾರಿ, ಕಡೆಯದಾಗಿ ಐದನೇ ಬಾರಿ, ಐದನೇ ಬಾರಿ ಎನ್ ಡಿ ಎ ಮಹಾರಾಷ್ಟ್ರ. ಯಾಕೆ ಯೋಚನೆ ಮಾಡ್ತಾ ಇದ್ದೀರಿ? ಐದನೇ ಬಾರಿ ಇದು, ಐದನೇ ಬಾರಿ, ಐದನೇ ಬಾರಿ, ಐದನೇ ಬಾರಿ ಕೂಡ ಬಿಜೆಪಿ ಎನ್ ಡಿ ಎ ಮಹಾರಾಷ್ಟ್ರದ ಕಡೆ ಹೋಗಿ ನಿಂತ್ಕೊಂಡಿದೆ. ನೋಡಿ, ಐದು ಬಾರಿ ಇಡೀ. ಸುಮಾರು ಜನರು ಹೇಳ್ತಾ ಇದ್ರು, ಏನು ಬಸವ ಎಲ್ಲ ಕೂಡ ಬಿಜೆಪಿ ಎನ್ ಡಿ ಎನ ಗೆಲ್ಸ್ಕೊಂಡು ಬರ್ತಾ ಇದೆ, ಕಾಂಗ್ರೆಸ್ ಕಡೆ ಹೋಗ್ತಾ ಇಲ್ಲ ಅಂತ ಸುಮಾರು ಜನರು ಕೂಡ ನಮ್ಮ ಚಾನಲ್ ಅಲ್ಲಿ ಕಾಮೆಂಟ್ ಮಾಡ್ತಾ ಇದ್ರು. ಬಸವನಿಗೆ ಗೊತ್ತು, ಈ ದೇಶದಲ್ಲಿ ಬಸವನ ಗೋಮಾತೆಯನ್ನು ಯಾರು ಕಾಪಾಡ್ತಾರೆ, ಇದಕ್ಕೆ ಯಾರು ಕಷ್ಟ ಕೊಡ್ತಾ ಇದ್ದಾರೆ ಬಸವ ಕೂಡ ಗೊತ್ತು. ಈಗ ಮಕ್ಕಳಿಗೆ ಗೊತ್ತಿರ್ತದೆ ತಂದೆ ತಾಯಿ ಏನ್ ಕೊಡ್ತಾರೆ ಅಂತ. ಯಾಕೆ ಮಕ್ಕಳಿಗೆ ತಂದೆ ತಾಯಿ ಮೇಲೆ ಗೌರವ ಇರುತ್ತೆ ಅಂದ್ರೆ, ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂತಾರೆ, ಅದಕ್ಕೆ ತಂದೆ ತಾಯಿ ಮೇಲೆ ಮಕ್ಕಳಿಗೆ ಗೌರವ ಇರ್ತದೆ. ಅದೇ ರೀತಿ ಕೂಡ ಗೋಮಾತೆಗೆ ಕೂಡ ಗೊತ್ತು, ಈ ರಾಜ್ಯದಲ್ಲಿ ದೇಶದಲ್ಲಿ ಗೋವುಗಳನ್ನ ಹಿಂಸೆ ಮಾಡ್ತಾ ಇರೋದು ಯಾರು, ಗೋವುಗಳಿಗೆ ಕಷ್ಟ ಕೊಡ್ತಾ ಇರೋದು ಯಾರು, ನಮ್ಮನ್ನ ರಕ್ಷಣೆ ಮಾಡ್ತಾ ಇರೋದು ಯಾರು ಅಂತ ಹೇಳಿ ಗೋವಿಗೆ ಕೂಡ ಗೊತ್ತು. ಅದಕ್ಕೆ ಗೋವು ಅದಕ್ಕೆ ಯಾವ್ದು ಇಷ್ಟ ಆಗಿದೆಯೋ ಅಲ್ಲಿ ಹೋಗಿ ನಿಂತ್ಕೊಂತ ಇದೆ. ಇದ್ರಲ್ಲಿ ನಮ್ದೇನಿಲ್ಲ, ನಾವ್ ಹೇಳ್ತೀವಿ ಸ್ವಾಮಿ ಯಾರನ್ನ ತೋರಿಸ್ತೀರಾ ಅಲ್ಲಿ ಹೋಗಿ ನಿಂತ್ಕೊಳ್ಳಿ ಅಂತ. ಗೋಮಾತೆ ಹೋಗಿ ಅದಕ್ಕೆ ಇಷ್ಟ ಬಂದಿರತಕ್ಕಂಥ ಒಂದು ಕಡೆ ಹೋಗಿ ನಿಂತ್ಕೊಂತ ಇದೆ. ಗೋವು ಯೋಚನೆ ಮಾಡಿ ಹೋಗ್ತಾ ಇರೋದು, ಇನ್ನೇನು ನಾವೇನು ಪ್ರೆಷರ್ ಮಾಡಿ ಹಗ್ಗನ ಹೇಳ್ಕೊಂಡು ಹೋಗ್ತಾ ಇಲ್ಲ. ಆದ್ರೆ ಸುಮಾರು ಈ ಗೋಮಾತೆ ಕೊಟ್ಟಿರ್ತಕ್ಕಂಥದ್ದು ಸಕ್ಸಸ್ ಆಗಿದೆ. ನಮ್ಮ ಕೈಲಿ ಏನಿಲ್ಲ, ಗೋಮಾತೆ ಯಾರ ಹತ್ರ ಹೋಗಿ ನಿಂತ್ಕೊಂಡಿದ್ದೆ ಅವರೆಲ್ಲ ಗೆದ್ದಿದ್ದಾರೆ. ನೀವೆಲ್ಲ ನೋಡ್ಬೋದು ನಮ್ಮ ಚಾನಲಲ್ಲಿ ಸುಮಾರು ಜನರು ಕಾಮೆಂಟ್ ಮಾಡ್ತಾ ಇದ್ರು, ಏನು ಗೋವು ಯಾವತ್ತು ಬಿಜೆಪಿ ಕಡೆ ಹೋಗುತ್ತೆ, ಎನ್ ಡಿ ಎ ಕಡೆ ಹೋಗುತ್ತೆ, ಜೆ ಡಿ ಎಸ್ ಕಡೆ ಹೋಗುತ್ತೆ ಅಂತ. ಗೋವಿಗೆ ಗೊತ್ತು ಯಾರನ್ನ ಗೆಲ್ಲಿಸ್ಬೇಕು, ಯಾರನ್ನ ಉಳಿಸ್ಬೇಕು, ಈ ದೇಶದಲ್ಲಿ ಬಂದ್ರೆ ಯಾರು ಮುಂದೆ ಜನರಿಗೆ ಅನುಕೂಲ ಮಾಡ್ತಾರೆ, ಗೋವುಗಳಿಗೆ ಯಾರು ರಕ್ಷಣೆ ಮಾಡ್ತಾರೆ, ಗೋಮಾತೆಗೆ ಯಾರನ್ನ ಕಾಪಾಡ್ತಾರೆ, ದೇಶನ ಧರ್ಮವನ್ನು ಯಾರು ಕಾಪಾಡ್ತಾರೆ ಅನ್ನೋದು ಗೋಮಾತೆಗೆ ಕೂಡ ಗೊತ್ತು. ಆದ್ರಿಂದ ಗೋಮಾತೆ ಅದ್ರಿಗೆ ಯಾರು ಇಷ್ಟ ಇದೆಯೋ ಅಲ್ಲಿ ಹೋಗಿ ನಿಂತ್ಕೊಂತ ಇದೆ. ವೀಕ್ಷಕರೇ, ಇಂತಹ ಮತ್ತಷ್ಟು ವಿಡಿಯೋಗಳು ನೋಡ್ಬೇಕಾದ್ರೆ idea news ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಹತ್ಕೊಂಡೆ ಸುಬ್ಬ ಜೊತೆ idea Manju, idea news, Bengaluru.